ನಮಸ್ತೆ ವೀಕ್ಷಕರೇ. ಗುರುಗಳೇ, ನನ್ನ ಹೆಂಡತಿ ನನ್ನ ಮಾತೇ ಕೇಳ್ತಾ ಇಲ್ಲ. ಗುರುಗಳೇ, ಗಂಡ ದಿನಾಲೂ ಜಗಳ ಕಿರಿಕಿರಿ ಆಗ್ತಾ ಇದೆ ಮನೆಯಲ್ಲಿ, ಯಾವುದಾದ್ರೂ ಒಂದು ಸಣ್ಣ ಪರಿಹಾರ ಇದ್ದರೆ ಹೇಳಿ ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ಒಂದು ಅರಳಿ ಎಲೆಯನ್ನು ತಗೊಳ್ಳಿ. ತಗೊಂಡು ನಿಮ್ಮ ಇಬ್ಬರ ಹೆಸರನ್ನು ಅರಳಿ ಎಲೆ ಮೇಲೆ ಬರೀರಿ. ಬರೆದು ಬಿಟ್ಟು ವೀಕ್ಷಕರೇ, ಎಡಗೈಯಲ್ಲೇ ಅಥವಾ ಬಲಗೈಯಲ್ಲಿ ಅಕ್ಷತೆ ಕಾಳನ್ನು ತಗೋಬೇಕು. ತಗೊಂಡು ಈ ಮಂತ್ರವನ್ನು ಹೇಳ್ತಾ ಅಕ್ಷತೆ ಕಾಳನ್ನು ಹಾಕಬೇಕಾಗತ್ತೆ ಎಲೆ ಮೇಲೆ. ಮಂತ್ರ ಏನಪ್ಪ ಅಂದರೆ, ಓಂ ಭೈರವಾಯ ಆಕರ್ಷಣಾಯ ಕುರುಕುರು ಸ್ವಾಹ. ಅವರ ಹೆಸರನ್ನು ಹೇಳಿ ಇಪ್ಪತ್ತೊಂದು ಸಲ ಹಾಕಬೇಕು ವೀಕ್ಷಕರೇ. ಹಾಕ್ಬಿಟ್ಟು ಒಂದು ದಿನ ನಿಮ್ಮ ಹತ್ರ ಇಟ್ಕೊಳ್ಳಿ. ಇಟ್ಕೊಂಡು ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣವೇ ಹರಿಯುವಂಥ ನದಿಗೆ ನೀರಿಗೆ ಬಿಡಬೇಕಾಗ್ತದೆ. ವೀಕ್ಷಕರೇ, ಬಿಟ್ಟು ಬನ್ನಿ, ಯಾರು ಮಾತಾಡೋದಿಲ್ಲ. ಗಂಡ ಹೆಂಡತಿ ಏನು ಜಗಳ ಆಗ್ತಾ ಇದೆ, ಏನು ಡೈವರ್ಸ್ ಗಂಟ ಬಂದಿದೆ, ಯಾರು ತವರು ಮನೆಯಲ್ಲಿ ಕುಂತಿದ್ದಾರೆ ಅವರೇ ಬಂದು ಸೇರ್ತಾರೆ, ನೀವು ಹೇಳದಂಗೆ ಇರ್ತಾರೆ, ಒಂದು ಪ್ರೀತಿ ವಿಶ್ವಾಸದಿಂದ ನಿಮ್ಮ ಜೊತೆಯಲ್ಲಿ ಮಾತಾಡ್ತಾರೆ. ಮಾಡಿ. ನಮಸ್ಕಾರ.